ಕುಲ್ಫಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಬೇಸಿಗೆಯಲ್ಲಿ ಇದರ ಬೇಡಿಕೆ ಇನ್ನೂ ಹೆಚ್ಚಾಗಿರುತ್ತೆ. ಮಕ್ಕಳಿಗಂತೂ ಪ್ರತಿದಿನ ಕೊಟ್ಟರು ಬೇಡ ಅನ್ನೋದೇ ಇಷ್ಟಪಟ್ಟು ತಿಂತಾರೆ. ಇವತ್ತು ನಾನು ಸುಲಭವಾಗಿ ವಿಶೇಷವಾದ ಶಾವಿಗೆ ಕುಲ್ಫಿ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಮಸ್ಕಾರ, ಸ್ವಾದ ಕಿಚನ್ ಕನ್ನಡ ಕುಕ್ಕಿಂಗ್ ಚಾನಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಶಾವಿಗೆ ಕುಲ್ಫಿ ತಯಾರು ಮಾಡಲು ನಾನು ಮೊದಲನೇದಾಗಿ ಪಿಸ್ತಾ ಮತ್ತು ಬಾದಾಮಿಯನ್ನು ತರಿತರಿಯಾಗಿ ಮಿಕ್ಸಿಗೆ ಹಾಕಿಟ್ಕೊಳ್ತೀನಿ. ತುಂಬ ನುಣ್ಣಗೆ ಹಾಕಬಾರ್ದು. ಈಗ ಸ್ಟವ್ ಮೇಲೆ ಪಾತ್ರೆ ಇರಿಸಿ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಅದು ಕರಗಿದ ನಂತರ ಹಾಫ್ ಕಪ್ ಶಾವಿಗೆಯನ್ನು ಹಾಕಬೇಕು. ಅದು ಕೆಂಪಗಾಗುವವರೆಗೂ ಹುರಿಬೇಕು ತುಪ್ಪದಲ್ಲಿ. ಕೆಂಪಗಾದ ನಂತರ ಒಂದು ಕಪ್ಪಲ್ಲಿ ತೆಗೆದಿಟ್ಕೊಳ್ಳೋದು. ಈಗ ಅದೇ ಪಾತ್ರೆಗೆ ಅರ್ಧ ಲೀಟರಷ್ಟು ಗಟ್ಟಿ ಹಾಲನ್ನು ಹಾಕಬೇಕು. ಆದಷ್ಟು ಗಟ್ಟಿ ಹಾಲನ್ನು ತೆಗೆದುಕೊಳ್ಬೇಕು, ಆಗ ಕುಲ್ಫಿ ತುಂಬ ರುಚಿಯಾಗಿರುತ್ತೆ. ಹಾಲು ಕುದಿಯುತ್ತಿರುವಾಗ ನಿರಂತರವಾಗಿ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಸೈಡ್ನಲ್ಲಿ ಕೆನೆ ಕಟ್ಟಿರುವುದನ್ನು ಬಿಡಿಸ್ತಾ ಹಾಲನ್ನು ಕಾಯಿಸ್ತಾ ಇರಬೇಕು. ಗಟ್ಟಿ ಹಾಲು ಇರೋ ಕಾರಣ ತಳ ಹಿಡಿಯುತ್ತೆ. ಆದ ಕಾರಣ ಮಧ್ಯೆ ಮಧ್ಯೆ ತಿರುಗಿಸ್ತಾ ಹಾಲು ಕಾಯಿಸಬೇಕು. 4ರಿಂದ 5 ನಿಮಿಷ ಹೀಗೆ ಹಾಲನ್ನು ಕಾಯಿಸ್ತಾ ಇರಬೇಕು. ಈಗ ಇದಕ್ಕೆ ತುಪ್ಪದಲ್ಲಿ ಹುರಿದಿಟ್ಕೊಂಡಂತಹ ಶಾವಿಗೆಯನ್ನು ಹಾಕಬೇಕು. ಶಾವಿಗೆ 2ರಿಂದ 3 ನಿಮಿಷದಲ್ಲಿ ಬೆಂದುಬಿಡುತ್ತೆ. ಹಾಲು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕಬೇಕು. ನಾನು ಇದಕ್ಕೆ ಒಂದು ಅರ್ಧ ಕಪ್ಪು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಕುಲ್ಫಿ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಬೇಕು ಅಂತಂದರೆ ಇನ್ನೂ ಕಾಲು ಕಪ್ ಜಾಸ್ತಿ ಹಾಕ್ಕೋಬೋದು, ಅಂದರೆ ಮುಕ್ಕಾಲು ಕಪ್ ಹಾಕ್ಕೋಬೋದು. ನಾನು ಅರ್ಧ ಕಪ್ ಹಾಕಿದ್ದೀನಿ. ಈಗ ಇದಕ್ಕೆ ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ವಲ್ವ, ಆ ಡ್ರೈ ಫ್ರೂಟ್ಸ್ನ ಹಾಕೋದು. ಡ್ರೈ ಫ್ರೂಟ್ಸ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಕುದಿಸ್ಬೇಕು. ಸೈಡಲ್ಲೆಲ್ಲ ಬಿಡಿಸ್ಕೊಳ್ತಾ ಇರಬೇಕು, ಏಕೆಂದರೆ ಗಟ್ಟಿ ಹಾಲಾಗಿರೋದ್ರಿಂದ ಕೆನೆ ಕಟ್ತಾ ಇರುತ್ತೆ, ತಳನೂ ಅಷ್ಟೇ ಹಿಡಿತಾ ಇರುತ್ತೆ. ಹಾಗಾಗಿ ಇದನ್ನು ಬಿಡಿಸ್ತಾ ಹೀಗೆ ಚೆನ್ನಾಗಿ ಕುದಿಸ್ಬೇಕು. ಈಗ ಇದು ರೆಡಿಯಾಗಿದೆ. ಇದನ್ನು ಈಗ ಪೂರ್ತಿಯಾಗಿ ತಣ್ಣಗಾಗಲು ಬಿಡಬೇಕು. ತಣ್ಣಗಾದ ನಂತರ ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೋಬೇಕು. ತುಂಬ ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿರಬೇಕು, ಶಾವಿಗೆ ಕಾಣಿಸೋ ಥರ ಇರಬೇಕು. ಈಗ ಇದನ್ನು ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಟೀ ಗ್ಲಾಸ್ ಬರುತ್ತಲ್ವ, ಟೀ ಗ್ಲಾಸ್ಗಳಿಗೆ ಹಾಕ್ತಾಯಿದ್ದೇನೆ. ಹಾಗೆಯೇ ಕುಲ್ಫಿ ಮೋಲ್ಡ್ ಅದರಲ್ಲೂ ಕೂಡ ಹಾಕ್ತಾಯಿದ್ದೀನಿ. ಎರಡರಲ್ಲೂ ಕೂಡ ಶೇಪ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ.
ಈಗ ಗ್ಲಾಸಲ್ಲಿ ತೊಗೊಂಡಿರ್ತೀವಲ್ವ, ಅದಕ್ಕೇನು ಮಾಡಬೇಕು ಅಂದರೆ ಒಂದು ಪೇಪರ್ ಹಾಕಬೇಕು. ಅಂದರೆ ಪ್ಲಾಸ್ಟಿಕ್ ಪೇಪರ್ ತೊಗೊಂಡು ಹೀಗೆ ಸುತ್ತಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕೋದು. ಆಮೇಲೆ ಚಾಕುನಲ್ಲಿ ಸ್ವಲ್ಪ ಹೋಲನ್ನು ಮಾಡಿಕೊಂಡು ಐಸ್ ಕ್ರೀಮ್ ಸ್ಟಿಕ್ಸ್ ಬರುತ್ತಲ್ವ, ಅದನ್ನು ಇಡೋದು. ನೋಡಿ, ಎಲ್ಲ ಗ್ಲಾಸ್ಗೂ ಹೀಗೆ ಮಾಡ್ತಾಯಿದ್ದೀನಿ. ಮಧ್ಯೆ ಚಾಕುನಲ್ಲಿ ಹೋಲ್ ಮಾಡೋದು, ಹಾಗೆ ಐಸ್ ಕ್ರೀಮ್ ಕಡ್ಡಿನ ಇಡೋದು. ಈಗೆಲ್ಲ ರೆಡಿಯಾಗಿದೆ. ರೆಡಿ ಆದ ನಂತರ ಇದನ್ನು ಫ್ರೀಝರಲ್ಲಿ 8ರಿಂದ 10 ಗಂಟೆ ಇಡಬೇಕು. ನಂತರ ಅದನ್ನು ತೆಗೆದುಬಿಟ್ಟು ಒಂದು 2-3 ನಿಮಿಷ ಈಚೆ ಇಡಬೇಕು. ಇಟ್ಟ ನಂತರ ಹೀಗೆ ನೋಡಿ, ಪ್ಲಾಸ್ಟಿಕ್ ಪೇಪರ್ ಹಾಕಿದ್ವಲ್ಲ, ಅದನ್ನು ಹೀಗೆ ರಿಮೂವ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿರುತ್ತೆ ಶೇಪ್ ಎಲ್ಲನೂ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಅದನ್ನು ನಾವು ಸೈಡಲ್ಲೆಲ್ಲನೂ ಎರಡು ಕೈಯಿಂದ ಹಿಂಗೆ ಉಜ್ಜಿದ್ರೆ ಸ್ವಲ್ಪ ಬಿಸಿ ತಾಕತ್ತಲ್ವ, ಅವಾಗ ಅದು ಬಿಟ್ಕೊಬಿಡುತ್ತೆ. ನೋಡಿ, ಕುಲ್ಫಿ ಎಷ್ಟು ಚೆನ್ನಾಗಿ ಬಂದಿದೆ. ಶಾವಿಗೆ ಎಲ್ಲ ಹಾಗೆ ಕಾಣಿಸ್ತಾ ಇರುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೋಲ್ಡಲ್ಲಿ ಹಾಕಿರೋ ಅಂಥ ಕುಲ್ಫಿ ಇದು. ಎರಡೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.